ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ಭೂಮಿಗೆ ರಾಜನು ಬರುವನು ವರುಷದೊಳೊಂದಿನ ದೇವರ ವರವಿಹುದು. ಭೂಮಿಗೆ ರಾಜನು ಬರುವನು ವರುಷದೊಳೊಂದಿನ ದೇವರ ವರವಿಹುದು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ಓಣಂ ಹಬ್ಬವಿದೆನ್ನುತ ಭಕ್ತರು ಸಂಭ್ರಮದಲ್ಲಾಚರಿಸುವರು. ಭೂಪತಿಗೈದಿಹ ಪ್ರಗತಿಯ ನೆನೆಯುತ ಚಂದದೊಳೆದುರುಗೊಳ್ಳುವರು. ಭೂಪತಿಗೈದಿಹ ಪ್ರಗತಿಯ ನೆನೆಯುತ ಚಂದದೊಳಗೆದುರುಗೊಳ್ಳುವರು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ಸುತ್ತೂತ ವನದೊಳು ಪತ್ರೆಯ ಸುಮಗಳ ಕೊಯ್ಯುತ ಬುಟ್ಟಿಯ ತುಂಬುವರು. ದೇಗುಲದೆದುರಲಿ ಮನೆಯಂಗಳದೋಳು ಹೂರಂಗೋಲಿಯ ಬಿಡಿಸುವರು. ದೇಗುಲದೆದುರಲಿ ಮನೆಯಂಗಳದೋಳು ಹೂರಂಗೋಲಿಯ ಬಿಡಿಸುವರು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ದೇವರ ಮುಂದಿರಿಸುತ ಹೊಸ ಫಸಲನು ಭಾವದಿ ಹರಿಯನು ಪೂಜಿಪರು. ಮಂದಿಯ ಸೇರುತ ಹರಟೆಯ ಹೊಡೆಯುತ ಬಲು ಸೌಹಾರ್ದದಿ ಮೆರೆಯುವರು. ಮಂದಿಯ ಸೇರುತ ಹರಟೆಯ ಹೊಡೆಯುತ ಬಲು ಸೌಹಾರ್ದದಿ ಮೆರೆಯುವರು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ಹಲವಿಧ ರುಚಿಕರ ಖಾದ್ಯವ ಮಾಡುತ್ತ ಜೊತೆಯೊಳು ಕೂರುತ ಸವಿಯುವರು. ಧರಿಸುತ್ತ ಹಾಲ್ಬಣ್ಣದ ಬಟ್ಟೆಗಳನ್ನು ಸೊಗದೋಳು ಹಾಡುತ್ತ ಕುಣಿಯುವರು. ಧರಿಸುತ್ತ ಹಾಲ್ಬಣ್ಣದ ಬಟ್ಟೆಗಳನ್ನು ಸೊಗದೋಳು ಹಾಡುತ್ತ ಕುಣಿಯುವರು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು. ಭೂಮಿಗೆ ರಾಜನು ಬರುವನು ವರುಷದೊಳೊಂದಿನ ದೇವರ ವರವಿಹುದು. ವಾಮನ ಮೂರ್ತಿ ಮಹಾಬಲಿಯನು ಪಾತಾಳಕ್ಕೆ ಮೆಟ್ಟುತ ತಳ್ಳಿಗನು.